ಬಂಡಾರ ತಗೊಂಡ್ ಬಂದಿರ ಭಗವಂತ ಬಂಡಾರಿ ಹಿಡಿ ಗೌಡರ ಹಬ್ಬಕ್ಕೆ ಬಾ ಅಂದ.
ಹೌದು.
ಯಾರು ಕಂಟಿಕೊರ ಕ್ಯಾಮಣ್ಣ.
ಹೌದು.
ಅವಾಗ ಮಾಳಿಂಗರಾಯ ಬಂಡಾರ ಹಿಡ್ದ.
ಹೌದು.
ಬರ್ತೀನಿ ಅಂತ ಹೇಳಿದ. ಬೇಜಾಳಗುಂತಿ ಮ್ಯಾಲ ಕುರಿಯ ಹಾಲಗಿಂಡ ಕಾಸಿ ಕಂಟಿಕ್ವಾರಿ ಕ್ಯಾಮಣ್ಣ ಗುಳಿಸಿ ಮಾಳಿಂಗರಾಯ ಹೊಳ್ಳಿ ಕಳಿಸದ.
ಹೌದು.
ಬಂಡಾರ ಹಿಡಿದ ಮಾಳಿಂಗರಾಯ ಗೌಡನ ಹಬ್ಬಕ್ಕೆ ಹೋಗ್ಬೇಕಲ್ಲ, ಮನಿಗೆ ಹೋದ. ತನ್ನ ಅರಮನ್ಯಾಗ ಹೋಗಿ ಕುಂತ ವಿಚಾರ ಶಾಣರೆಲ್ಡು ಬಂಡಾರ ಕೊಟ್ಟು ಕರಸ್ಯಾರಿಲ್ಲಿ ನಮಗ ಸುಳ್ಳ ಹೇಳಿ ಮಾಡ ಬ್ಯಾರೆ ಬ್ಯಾಳಗ. ಆ
.
ಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕ್ಯಾರ ನೂರ ಮಟ್ಟದಾಗ. ಆ ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕ್ಯಾರ ನೂರ ಮಟ್ಟದಾಗ.
ಏ ದೈಗೊಂಡ ಗೌಡ ಕರೆದು ಹೇಳತಾರ ಕಂಟಿ ಕೊರಕ್ಯ ಮಣಗ ಈಗಿಲ್ದೀಗ ಹೋಗಪ್ಪದಾಗು ಬೇಗ. ಆ ಏ ಬೀಜಳ ಗುಂತಿ ಮ್ಯಾಲ ಭಾಗ್ಯ ಕೈತಾನ ಬಂಡಾರ ಕೊಟ್ಟ ಬಾರೋ ಮಾಳಪ್ಪಗ. ಬೀಜಳ ಗುಂತಿ ಮ್ಯಾಲ ಭಾಗ್ಯ ಕೈತಾನ ಬಂಡಾರ ಕೊಟ್ಟ ಬಾರೋ ಮಾಳಪ್ಪಗ.
ಬಾಳ ಶಾನ್ಯಾರಂತ ಬಂಡಾರ ಕೊಟ್ಟು ಕರೆಸರಿಲ್ಲಿ ನಮಗ. ಸುಳ್ಳು ಹೇಳಿ ಮಾಡಬ್ಯಾಡ ಬೆಳಗ. ಆ ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕ್ಯಾನ ಕೋನೂರ ಮತದಾಗ. ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕ್ಯಾನ ಕೋನೂರ ಮತದಾಗ.
ಏ ಬಂಡಾರ ಬಟ್ಟ ತಗೊಂಡ ಕ್ಯಾಮಳ ಬಂದಾರ ಬೀಜಳ ಗುಲ್ತಿಗ ಬಂಡಾರ ಕೊಟ್ಟ ಬಿದ್ದವರ ಪಾದಿಗ. ಆ
ಓಹೋ.
ಏ ಗೌಡರ ಹಬ್ಬಕ್ಕ ತಪ್ಪದೆ ಬರ್ಬೇಕಂತ ಹೇಳಿ ಹೊರಟ ಬೇಗ. ಗೌಡರ ಹಬ್ಬಕ್ಕ ತಪ್ಪದೆ ಬರ್ಬೇಕಂತ ಹೇಳಿ ಹೊರಟ ಬೇಗ.
ಬಾಳ ಶಾಣರಂತ ಬಂಡಾರ ಕೊಟ್ಟು ಕರೆಸರು ಇಲ್ಲಿ ನಿಮಗ, ಸುಳ್ಳು ಹೇಳಿ ಮಾಡಬ್ಯಾಡ್ರು ಬೆಳಗ.
ಹೌದು ಹೌದು.
ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ.
ಏ ಬಂಡಾರ ಬಟ್ಟ ತಗೊಂಡ ಕ್ಯಾಮಣ್ಣ ಬಂದಾರ ಪೀತಲ ಗೊಲ್ತೆ ಬಂಡಾರ ಕೊಟ್ಟ ಪಿತ್ತವರ ಪಾದಿಗ.
ಈಗ ಬರ್ಲ.
ಆ ಗೌಡರ ಹಬ್ಬಕ್ಕ ತಪ್ಪದೆ ಬರ್ಬೇಕಂತ ಹೇಳಿ ಹೊಂಟ ಬೇಗ. ಗೌಡರ ಹಬ್ಬಕ್ಕ ತಪ್ಪದೆ ಬರ್ಬೇಕಂತ ಹೇಳಿ ಹೊಂಟ ಬೇಗ.
ಆ ಬಾಳ ಶಾಣರಂತ ಬಂಡಾರ ಕೊಟ್ಟು ಕರೆಸರ ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ ಬೆಳಗ. ಕೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕಿದ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕಿದ ಕ್ವಾನೂರ ಮಠದಾಗ.
ಏ ಬರುತ್ತೀನಲ್ದ ಮಾಳಪ್ಪ ಬಂಡಾರ ಹಿಡಿದು ಬಂದನ ತನ್ನ ಮನೆಗ ಕರಿಯತನಾಗ ಸರ್ ಮಲ್ಲಣ್ಣಗ.
ಮನಿಗ
ಏ ಮೈಲಿಗೆ ಅರ್ಬಿ ಒಯ್ದು ಅಂತರ್ಲೆ ತಳ್ಕೊಂಡ ತಂದು ಕೊಡ್ಬೇಕು ನನಗ.
ಏ ಹೇ.
ಮೈಲಿಗೆ ಅರ್ಬಿ ಒಯ್ದು ಅಂತರ್ಲೆ ತಳ್ಕೊಂಡ ತಂದು ಕೊಡ್ಬೇಕು ನನಗ.
ಏ ಬಾಳ ಶಾಣರಂತ ಬಂಡಾರ ಕೊಟ್ಟು ಕರೆಸರ ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕಿದ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕಿದ ಕ್ವಾನೂರ ಮಠದಾಗ.
ಏ ಬರುತ್ತೀನಲ್ದ ಮಾಳಪ್ಪ ಬಂಡಾರ ಹಿಡಿದು ಬಂದನ ತನ್ನ ಮನೆ ಕರಿಯತನಾಗ ಸರ್ ಮಲ್ಲಣ್ಣಗ.
ತನ್ನ ಮನಿಗ
ಏ ಮೈಲಿಗೆ ಅರ್ಬಿ ಒಯ್ದು ಅಂತರ್ಲೆ ತಳ್ಕೊಂಡ ತಂದು ಕೊಡ್ಬೇಕು ನನಗ. ಮೈಲಿಗೆ ಅರ್ಬಿ ಒಯ್ದು ಅಂತರ್ಲೆ ತಳ್ಕೊಂಡ ತಂದು ಕೊಡ್ಬೇಕು ನನಗ.
ಬಾಳ ಜಾಣರಂತ ಭಂಡಾರ ಕೊಟ್ಟು ಕರೆಸರ ಇಲ್ಲಿ ನಿಮಗ, ಸುಳ್ಳು ಹೇಳಿ ಮಾಡಬ್ಯಾಡ ಬೆಳಗ. ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕಿದ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ.
ಏ ಕಮ್ಮೈ ಬೀಡಗ ಕಟ್ಟಿ ಮಲ್ಲಣ್ಣ ಹೊತ್ತು ತಲೆಯ ಮ್ಯಾಗ ತಂದ ಒಗದ ಹಾಲ ಹಲ್ಲದಾಗ. ಏ ಮಳ್ಳ ಪೂಜಾರಿ ಇವ ಸುಳ್ಳ ಹೇಳ್ತಾನಂತ ತಿಳಿದು ಮನಸ್ಸಿನ್ಯಾಗ. ಮಳ್ಳ ಪೂಜಾರಿ ಇವ ಸುಳ್ಳ ಹೇಳ್ತಾನಂತ ತಿಳಿದು ಮನಸ್ಸಿನ್ಯಾಗ.
ಬಾಳ ಜಾಣರಂತ ಭಂಡಾರ ಕೊಟ್ಟು ಕರಿಸರ ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ ಬೆಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದ ಕ್ವಾನೂರ ಮಠದಾಗ.
Hello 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 ಇಡು ಸ್ವಲ್ಪ, ಏನಾಗಲ್ಲ. ಜರ ಪ್ರಕೃತಿ ಒಳಗೆ ನಮ್ಮದೇ ಸ್ವಲ್ಪ ನಗಡಿ ಆಗೈತಿ, ಅದ್ರ ಸಲುವಾಗಿ ಸ್ವಲ್ಪ ವಯಸ್ಸು ಇದಾಗ್ಲತ್ತದ, ಇಡು. ಹಲೋ ಹಲೋ ಢಂಕನಾಡ ದೈಗೊಂಡಗೌಡ ಕ್ವಾಣೂರು ಮಠದೊಳಗೆ ಹಬ್ಬ ಹಾಕಿದ. ಕ್ವಾಣೂರು ಮಠದೊಳಗೆ ಹಬ್ಬ ಹಾಕಿದ. ಮಾಳಿಂಗ ರಾಯಿಗ ಭಂಡಾರ ಕೊಟ್ಟ ಕಳಿಸಿದ.
ಹೌದು.
ಕಂಟಿ ಕ್ವಾರಿ ಕ್ಯಾಮಣ್ಣ ಬಂದ ಬೀಜಳಗುಂತಿ ಬೈಲಿಗೆ ಸೂರ್ಯೋದಯಕ್ಕೆ ಬಂದು ಮಾಳಿಂಗರಾಯಿಗೆ ಭಂಡಾರ ಕೊಟ್ಟು ಹೇಳ್ತಾನೆಪ್ಪ, ಗೌಡರ ಹಬ್ಬ ಕ್ವಾಣೂರು ಮಠದಾಗ ನಡೀದೈತಿ.
ಹೌದು.
ಹಬ್ಬದ ಕಾರ್ಯಕ್ಕೆ ನಿನಗೆ ಭಂಡಾರ ಕೊಟ್ಟ ಬಾ ಅಂತ ಹೇಳಿ ಕಳಿಸಿದಾರ.
ಹೌದು.
ಅದಕ್ಕಾಗಿ ಭಂಡಾರ ತಗೊಂಡು ಬಂದಿರ ಭಗವಂತ, ಭಂಡಾರಿ ಹಿಡಿ ಗೌಡರ ಹಬ್ಬಕ್ಕೆ ಬಾ ಅಂದ.
ಹೌದು.
ಯಾರು? ಕಂಟಿ ಕ್ವಾರಿ ಕ್ಯಾಮಣ್ಣ.
ಹೌದು.
ಅವಾಗ ಮಾಳಿಂಗರಾಯ ಭಂಡಾರ ಹಿಡ್ದ.
ಹೌದು.
ಬರ್ತೀನಿ ಅಂತ ಹೇಳಿದ. ಬೈಜಾಳಗುಂತಿ ಮ್ಯಾಲ ಕುರಿಯ ಹಾಲಗಿಣ್ಣ ಕಾಸಿ ಕಂಟಿ ಕ್ವಾರಿ ಕ್ಯಾಮಣ್ಣ ಗುಳಿಸಿ ಮಾಳಿಂಗರಾಯ ಹೊಳ್ಳಿ ಕಳಿಸದ.
ಹೌದು.
ಬಂಡಾರ ಹಿಡಿದು ಮಾಳಿಂಗರಾಯ ಗೌಡನ ಹಬ್ಬಕ್ಕೆ ಹೋಗ್ಬೇಕಲ್ಲ, ಮನೆಗೆ ಹೋದ. ತನ್ನ ಅರಮನ್ಯಾಗ ಹೋಗಿ ಕುಂತು ವಿಚಾರ ಮಾಡಿ ಕೈಯಾಗಿರ್ತಕ್ಕಂಥ ಮನೆಯಾಗಿರ್ತಕ್ಕಂಥ ಒಂದು ಹುಡುಗನನ್ನು ಓಡಿಸಿ, ತಾಯಿ ಕನ್ನವನನ್ನು ಕರೆಸಿ ಆ ಜತ್ತಿ ನಾರಾಯಣಪುರದಾಗಿರ್ತಕ್ಕಂಥ ಯಾರೋ ಅಗಸರು ಮಲ್ಲಣ್ಣ.
ಹೌದು. ಹೌದು.
ಆಗಿನ ಕಾಲಮಾನದಾಗ ಕುಲಕಸಬಗಳಿದ್ದು ಕುಂಬಾರ ಗಡಿಗೆ ಮಾಡ್ತಿದ್ರು, ಅಗಸರೆಲ್ಲ ಬಟ್ಟಿ ಒಗಿತಿದ್ರು.
ಹೌದು.
ಕುಲಕ್ಕೊಬ್ಬರು ಶರಣರಿದ್ರೆ ಅವರೆಲ್ಲ ಕಾಯಕ ಮಾಡ್ತಿದ್ರಾಗ.
ಹೌದು.
ಜತ್ತಿ ನಾರಾಯಣಪುರದಾಗ ಅಂದ್ರೆ ಹುಲಜಂತಿ ಒಳಗ ಅಗಸರ್ ಮಲ್ಲಣ್ಣ, ಮಡಿವಾಳ ಮಲ್ಲಣ್ಣ ಏನ್ ಮಾಡ್ತಿದ್ದ ಅಂತ ಕೇಳಿದ್ರೆ, ಎಲ್ಲಾ ಊರನ ಗೌಡ ಕುಲಕರ್ಣಿ ಪೂಜಾರಿಗಳು ಎಲ್ಲಾ ಬಟ್ಟಿಗಳು ಒಯ್ದು ಹಾಲು ಹಳದಾಗ ತೊಳ್ಕೊಂಡು ಬರ್ತಿದ್ದ.
ಹೌದು.
ಗೌಡರ ಹಬ್ಬಕ್ಕೆ ಮಾಳಿಂಗರಾಯ ಹೋಗ್ಬೇಕಾಗ್ಯದ, 8-10 ದಿವಸಗಟ್ಲೆ ಹೋಗ್ಬೇಕಾದ್ರೆ ತನ್ನ ಹೊದಿಕೆಗಳೆಲ್ಲ ಒಗೆದು ಹಾಕಬೇಕಾಗಿತ್ತು.
ಹೌದು.
ಅವಾಗ ಮಾಳಪ್ಪ ಅಗಸರ್ ಮಲ್ಲಪ್ಪ ಕರೆದು ಹೇಳ್ದ, ಮಲ್ಲಣ್ಣ, ನನ್ನ ಬಟ್ಟಿ ಹೊದಿಕೆಗಳೆಲ್ಲ ಒಯ್ಯಪ್ಪ, ಇವು ಬಟ್ಟಿಗಳು ಹ್ಯಾಂಗ್ ಒಗಿಬೇಕಂತ ಕೇಳಿದ್ರೆ ನೀನು,
ಏನತ್ತ? ಹಾ ಹಾ
ಇವು ನನ್ನ ಬಟ್ಟೆ ಒಗಿಬೇಕಾದ್ರೂ ನಿಯಮ ಅದ. ಏನ್ ನಿಯಮ ಅದ? ಈ ಬಟ್ಟಿಗಳೆಲ್ಲ ಕಾಲಾಗ ಹಾಕಿ ತುಳಿಬೇಡ,
ಹೌದು.
ಸುಣ್ಣದ ಬಟ್ಟಾಗ ಹಾಕಿ ಸುಡಬೇಡ, ಕಾಲಾಗ ಹಾಕಿ ತುಳಿಬೇಡ, ಹಾಸು ಗಲ್ಲಿಗೆ ಬೀಸಿ ಒಗಿಬೇಡ,
ಕೈಲೆ ತಿಕ್ಕಬೇಡ.
ಇವು ಬಟ್ಟಿ ಹೆಂಗ್ ಒಕ್ಕೊಂಬರ್ಬೇಕಂತ ಕೇಳಿದ್ರೆ ಅಂಗೈಯಾಗ ಒಗಿದು ಮುಂಗೈಲಿ ಹಿಂಡುದು ಅಂತರ್ಲಿ ಒಣಗಿಸ್ಕೊಂಡು ಬರ್ಬೇಕು ನನ್ನ ಬಟ್ಟಿ ಅಂತ ಹೇಳಿ ಆಜ್ಞೆ ಮಾಡಿ ಕಳಿಸಿದ ಮಾಳಪ್ಪ ಅಗಸರು ಮಲ್ಲಪ್ಪಗ.
ಹೌದು.
ಅವಾಗ ಮಲ್ಲಪ್ಪಂದ ಆಯ್ತ ತಿಳ್ಕೊಂಡ ಎಲ್ಲಾ ಮಾಳಿಂಗರಾಯನ ಹೊದಿಕೆಗಳೆಲ್ಲ ಕಮ್ಮೈ ಬಿಂಡ್ಯಾಗ ಕಟ್ಟಿ ತಲೆ ಮೇಲೆ ಹೊತ್ತುಕೊಂಡ ಹಾಲು ಹಳದಾಗ ಇಳಿದು ಹೊಂಟಿದ್ದ. ವಿಚಾರ ಮಾಡ್ದತ್ ಮಲ್ಲಪ್ಪ, ಈ ಊರಾಗ ಗೌಡ ಕುಲಕರ್ಣಿಯವ್ರು ನನಗೆ ಹಿಂಗ ಆಜ್ಞೆ ಮಾಡಂಗಿಲ್ಲ, ಹಂಗೋಗಿ ಹಿಂಗೋಗಿ ಅಂತ ನನಗ ಅವ್ರ ಆಜ್ಞೆ ಮಾಡಂಗಿಲ್ಲ ಕರೆ, ಕುರಿ ಕಾಯುವಂತ ಕುರುಬ ನನಗ ಅಂತರ್ಲೆ ಹೋಗದ ಅಂತರ್ಲೆ ಒಣಗಿಸ್ಕೊಂಬ ಅಂತ ಹೇಳ್ತಾನ, ಹಂಗ್ಯಾಂಗ್ ಮಾಡುದು ಇದನ್ನ ತಿಳ್ಕೊಂಡ ಒಯ್ದು ಹಾಲ ಹಳದಾಗ ತೆಳಗ ಒಗದ.
ಏನತ್ತ? ಹೌದು.
ಒಗದ ಮ್ಯಾಲ ನಿಂತು ತುಳಿಲಕತ್ತ ಮಾಯಕ್ವಾರ ಮಾಳಪ್ಪ ಗರು ಉಂಟಾಯ್ತು. ಮಾಯ ರೂಪದಿಂದ ಬಂದ ಹಾಲ ಹಳದಾಗ ಅಗಸರ್ ಮಲ್ಲಪ್ಪಗೆ ಹೊಡೆತ ಮಾಡದ.
ಹೌದು.
3 ತಾಸು ಮಲ್ಲಪ್ಪ ಮೋರ್ಚೆ ಹೋಗಿ ಬಿದ್ದಿದ್ದ.
ಹೌದು.
3 ತಾಸು ಆದ ಮೇಲೆ ಎದ್ದು ಕೂತು ಮಲ್ಲಪ್ಪ ಅಂದ, ಇದು ಮಾಳಿಂಗರಾಯನ ಕಡತದಿದು ಸಾಮಾನ್ಯ ಕಡತಲ್ಲ.
ಹೌದು.
ವಿಚಾರ ಮಾಡ್ದ, ನಾನು ಏನೋ ತಿಳ್ಕೊಂಡಿದ್ದೆ, ನಾನು ಮಾನವತ ತಿಳ್ಕೊಂಡಿದ್ದೆ ಕರೆ ಸಾಕ್ಷಾತ್ ದೇವರದ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ.
ಹೌದು.
ಯಪ್ಪ, ಈ ತಪ್ಪಿಗೆ ದಂಡ ಏನು ಕೊಡ್ಬಿತ್ತೀನಿ ಅಂತ ಕೇಳಿದ್ರೆ ನಾನು ಸೂರ್ಯ ಚಂದ್ರ ಇರುವವರೆಗೆ, ನೆಲವಂದ ಗಂಗೆ ಹರಿವರೆಗೆ, ಪಾರಂದ ಪೋರ್ ಇರುವವರೆಗೆ ಈ ಅಗಸರ ಜನಾಂಗ ಏನೈತಲ್ಲ ಸಿದ್ಧರ ಪಲ್ಲಕ್ಕಿ ಮುಂದೆ ಹಡದಿ ಆಸ್ತೇವಪ್ಪ, ನನ್ನ ಬಂದ ಕಂಟಕ್ ಬಯಲು ಮಾಡ್ತೇಳಿ ಮಲ್ಲಪ್ಪ ಹಾಲು ಹಳದಾಗ ಬೇಡ್ಕೊಂಡ.
ಹೌದು.
ಈ ಸದ್ದ ಸಿದ್ಧರ ಪಲ್ಲಕ್ಕಿ ತಳಗ ಹಡದಿ ಯಾಕೆ ಹಾಕ್ಸ್ತಾರ ಅಲ್ಲಿಂದ ಬಂದಿರತಕ್ಕಂತ ಚರಿತ್ರೆ ಇದು.
ಹೌದು.
ಸಾಮಾನ್ಯ ದೇವರುಗಳಲ್ಲ.
ಹೌದು.
ಅಂತ ಪುಣ್ಯಾತ್ಮರು ಮಾಡಿರ್ತಕ್ಕಂಥ ಲೀಲೆಗಳನ್ನ ಎಷ್ಟು ವರ್ಷ ಹಾಡಿದೆ ಹೋಗಿದಾರೆ ನಮ್ಮ ಹಿರಿಯರೆಲ್ಲ.
ಹೌದು.
ಎಷ್ಟು ವರ್ಷ ಹಾಡಿ ಹೋಗಿದಾರ ಕರೆ ಇನ್ನೂ ಮುಗುದಿಲ್ಲ. ಎಷ್ಟೋ ಜನ ಹಾಡ್ತಾರ ಕರೆ ಇನ್ನೂ ಮುಗಿಯಂಗಿಲ್ಲ. ಇಂಥ ಒಂದು ದೊಡ್ಡ ಚರಿತ್ರೆ ನನ್ನಪ್ಪ ಮಾಳಿಂಗರ ಎಂದು ಈ ಕ್ವಾಣೂರು ಮಟ್ಟಕ್ಕೆ ಹೊಂಟನ ಮಾಳಪ್ಪ.
ಹಾ.
ಹೊದಿಕೆಗಳೆಲ್ಲ ಅಗಸರು ಮಲ್ಲಪ್ಪನ ಕೈಯ ಕೊಟ್ಟನ. ಹಾಲಳದಾಗ ಹೋಗದ ಮಲ್ಲಪ್ಪ ಮುಂದೆ ಮಾಳಿಂಗರಾಯ್ ತನ್ನ ದಂಡ ಕರ್ಕೊಂಡು ಯಾವ ರೀತಿ ಕ್ವಾಣೂರು ಮಟ್ಟಕ್ಕೆ ಬಂದು ಹಬ್ಬ ಹೆಂಗಕ್ಕದ ಅನ್ನೋದು ಸಂದಿನ ಮುಂದೆ ಪದ. ಇದು ಹೊತ್ತು ಮುನಿಗೆ 5 ಗಂಟೆ ತನ ನಡೀತದ. ಪದದ ಮುಂದೆ ಪದ, ಮಾರ್ಗದ ಮುಂದೆ ಮಾರ್ಗ.
ಮಾರ್ಗ. ಹೌದಾ?
ಯಾಕಂದ್ರ ಎಲ್ಲಾರು ಜಗತ್ತದೊಳಗ ಹಾಡಿಕೆ ಮಾಡಿಸೋದು ಬೇರೆ. ವಿಶೇಷವಾಗಿರ್ತಕ್ಕಂಥ ನನ್ನಪ್ಪ ನಮ್ಮ ಗುರುದೇವರು, ನಮ್ಮ ಪರಮ ಪೂಜ್ಯ ಅಪ್ಪಾಜಿಯವರು, ಇವರು ಹಾಡಿಕೆ ಯಾಕೆ ಮಾಡೋದು ಕೇಳಿದ್ರ ಜಗತ್ತದೊಳಗೆ ಎಲ್ಲ ಹಾಲಮತ್ತದ ವಿಷಯನ್ನ ಅರ್ಕೊಂಡು ಕುಡಿದು ಸಾಮಾನ್ಯ ಜನರಿಗೆಲ್ಲ ನಮ್ಮ ಹಾಲಮತ್ತದ ಹಿಂಗದವು ಮಕ್ಕಳೇ ಅಂತೇಳಿ ಅವರೆಲ್ಲ ತಿಳಿಸಿ ಹೇಳ್ತಿರ್ತಾರೆ ನಮ್ಗೆ.
ಹೌದು.
ಅವ್ರ ಮಾರ್ಗದರ್ಶನದಿಂದ ನಾವು ಹಾಡ್ತಿರ್ತೇವೆ.
ಹೌದು.
ಇವತ್ತಿಲ್ಲೇ ಯಾಕೆ ವಿಶೇಷ ಹಾಡ್ಬೇಕಂತ ಕೇಳಿದ್ರೆ ನಾವು ಎಲ್ಲರೂ ತಪ್ತೀವೇನ?
ಹೌದು.
ತಪ್ಪಿರ್ತಕ್ಕಂಥ ವಿಷಯ ಮಾತ್ರ ನಮ್ಗೆ ಹೊತ್ತು ಮುಳುಗಿದ್ದು ಹಿಂಗಲ್ರಪ್ಪ, ಇದು ಹಿಂಗ್ ಹಾಡ್ರಿ ಅಂತ ಹೇಳ್ತಾರ ಅನ್ನುವಂಥ ಭಾವನೆದಿಂದ ಇಂತಲೇ ಇಂಥ ವಿಷಯ ಹಾಡ್ತಿರ್ತೇವೆ.
ಹೌದು.
ಕೇಳು.
ಹೇಳು.
ಏ ಹೊಸ ಗಲ್ಲಿಗೆ ಬೀಸಿ ಒಗದು ಬಟ್ಟೆ ತುಳುದನ ಕಾರಾಗ ಮಾಳಪ್ಪನ ಮೈ ಮತ್ತಿಳಿಲಿಲ್ಲ ಮಲ್ಲಣ್ಣಗ. ಏ ಹಾಲ ಹಳ್ಳದಾಗ ಹಾರಿ ಬಿದ್ದನ ಕತ್ತಲ ಕವಿದಿತ್ತು ಕಣ್ಣೀಗ. ಹಾಲ ಹಳ್ಳದಾಗ ಹಾರಿ ಬಿದ್ದನ ಕತ್ತಲ ಕವಿದಿತ್ತು ಕಣ್ಣೀಗ.
ಬಂಡಾರ ಹಿಡಿದು ಕರ್ಸರ ಇಲ್ಲಿ ನಿಮಗ ಸುಳ್ಳು ಹೇಳಿ ಮಾಡಬ್ಯಾರು ಬೆಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ.
ಏ ಎಚ್ಚರಾದ ಮ್ಯಾಲ ಎದ್ದುಕೊಂಡು ಮಲ್ಲಣ್ಣ ಬೇಡ್ಕೊಂಡ ಮಾಳಪ್ಪಗ ತಪ್ಪಿಗೆ ದಂಡ ಕೊಡುತ್ತೀನಪ್ಪ ನಿನಗ. ಏ ಸಿದ್ದರ್ ಪಲ್ಲಕ್ಕಿ ಮುಂದ ಹಡದಿ ಹಾತಿನಂತ ಬೇಡ್ಕೊಂಡ ಆವಾಗ. ಸಿದ್ದರ್ ಪಲ್ಲಕ್ಕಿ ಮುಂದ ಹಡದಿ ಹಾತಿನಂತ ಬೇಡ್ಕೊಂಡ ಆವಾಗ.
ಬಾಳ ಜಾನರಂತ ಬಂಡಾರ ಕೊಟ್ಟು ಕರ್ಸರ ಇಲ್ಲಿ ನಿಮಗ ಸುಳ್ಳ ಹೇಳಿ ಮಾಡಬ್ಯಾಡ್ರು ಬೆಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ.
ಏ ಎಚ್ಚರಾದ ಮ್ಯಾಲ ಎದ್ದು ಕುಂತ ಮಲ್ಲಣ್ಣ ಬೇಡ್ಕೊಂಡ ಮಾಳಪ್ಪಗ ತಪ್ಪಿಗೆ ದಂಡ ಕೊಡುತ್ತೇನಪ್ಪ ನಿನಗ.
ನಿನಗ.
ಏ ಸಿದ್ದರ್ ಪಲ್ಲಕ್ಕಿ ಮುಂದ ಹಡದಿ ಹಾತಿನಂತ ಬೇಡ್ಕೊಂಡಾವಾಗ. ಸಿದ್ದರ್ ಪಲ್ಲಕ್ಕಿ ಮುಂದ ಹಡದಿ ಹಾತಿನಂತ ಬೇಡ್ಕೊಂಡಾವಾಗ.
ಬಾಳ ಶಾಣರಂತ ಭಂಡಾರ ಕೊಟ್ಟು ಕರೆಸರ ಇಲ್ಲಿ ನಿಮಗ, ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ.
ಏ ಗೌಡರ ಹಬ್ಬಕ್ಕ ಕರೆದಿಲ್ಲ ಹೊಂಟಾರ ಕರ್ಕೊಂಡು ಬಂದು ಬಳಗ. ಏಳು ಮಂದಿ ಗೆಳೆಯರಾದರ ಒಳಗ. ಏ ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಇದ್ದವ್ರ ಕೈಯಾಗ. ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಇದ್ದವ್ರ ಕೈಯಾಗ.
ಬಾಳ ಶಾಣರಂತ ಭಂಡಾರ ಕೊಟ್ಟು ಕರೆಸರ ಇಲ್ಲಿ ನಿಮಗ, ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ.
ಏ ಒಟ್ಟಿ ವಾರಗ ಓದ ಪಲ್ಲಕ್ಕಿ ಹೊತ್ರು ಹೆಗಲ ಮ್ಯಾಗ, ಮಾಳಪ್ಪ ಕುತ್ತನ ಮುತ್ತಿನ ಪಲ್ಲಕ್ಕ್ಯಾಗ. ಏ ತಾಯಿ ಕನ್ನವ ಮುತ್ತಿನ ಆರುತಿ ಎತ್ತಿ ಬೆಳಗ್ಯಾಳ ಮಾಳಪ್ಪಗ. ತಾಯಿ ಕನ್ನವ ಮುತ್ತಿನ ಆರುತಿ ಎತ್ತಿ ಬೆಳಗ್ಯಾಳ ಮಾಳಪ್ಪಗ.
ಬಾಳ ಶಾಣರಂತ ಭಂಡಾರ ಕೊಟ್ಟು ಕರೆಸರ ಇಲ್ಲಿ ನಿಮಗ, ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ.
ಏ ತಂಡ ಕರ್ಕೊಂಡು ಪುಲ್ಡ ಮಳಿಗೆರಾಯ ನಡೆದರ ಸಚ್ಚಿನ ಮ್ಯಾಗ, ಉಳದ ಕತ್ತಿ ಮತ್ತೊಮ್ಮೆ ಹೇಳುವ ನಿಮಗ. ಏ ಶಿವಣಿಗೆ ಶಿವರಾಯ ಕವಿ ಬರೆದ ವರಬೇಡಿ ಗುರುಮಟ್ಟಿ ಸಿದ್ದಾಗ. ಶಿವಣಿಗೆ ಶಿವರಾಯ ಕವಿ ಬರೆದ ವರಬೇಡಿ ಗುರುಮಟ್ಟಿ ಸಿದ್ದಾಗ.
ಬಾಳ ಶಾಣರಂತ ಭಂಡಾರ ಕೊಟ್ಟು ಕರೆಸರ ಇಲ್ಲಿ ನಿಮಗ, ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕ್ವಾನೂರ ಮಠದಾಗ.
ಏ ಒಟ್ಟಿ ವಾರಗ ಓಲ ಪಲ್ಲಕ್ಕಿ ಹೊತ್ರ ಹೆಗಲ ಮ್ಯಾಗ, ಮಾಳಪ್ಪ ಕುತ್ತನ ಮುತ್ತನ ಪಲ್ಲಕ್ಕ್ಯಾಗ. ಏ ಶಿವಣಿಗೆ ಶಿವರಾಯ ಕವಿ ಬರೆದ ವರಬೇಡಿ ಗುರುಮಟ್ಟಿ ಸಿದ್ದಾಗ. ಶಿವಣಿಗೆ ಶಿವರಾಯ ಕವಿ ಬರೆದ ವರಬೇಡಿ ಗುರುಮಟ್ಟಿ ಸಿದ್ದಾಗ.
ಬಾಳ ಶಾಣರಂತ ಭಂಡಾರ ಕೊಟ್ಟು ಕರೆಸರ ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದ ಕ್ವಾನೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದ ಕ್ವಾನೂರ ಮಠದಾಗ.
ಹಾಡಿನ ಬೇದಲ್.